ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಗಿಳಿ ಇದೆ. ಇದು ಎಲ್ಲಿ ಅಂತಂದರೆ ಶಿರ್ಸಿಯಲ್ಲಿ ನನ್ನ ಫ್ರೆಂಡ್ ರೂಮ್. ಮೊದಲು ನಾನು ಇಲ್ಲೇ ಇದ್ದೆ. ಇವಾಗ ನಾನು ಮದುವೆ ಆದಮೇಲೆ ಸಾಗರಕ್ಕೆ ಹೋಗಿದ್ದೀನಿ. ಅವಳು ಒಬ್ಬಳೇ ಇದ್ದಾಳೆ, ನಾನಿಲ್ಲ ಅಂತ ಅವಳು ಗಿಳಿ ಸಾಕ್ಕೊಂಡಿದ್ದಾಳೆ. ಚಿಕ್ಕದಾಗಿ ಒಂದು ಗಾರ್ಡನ್ ಮಾಡ್ಕೊಂಡಿದ್ದಾಳೆ. ನಾನು ಹಲ್ಲಿಗೆ ಕ್ಲಿಪ್ ಹಾಕ್ಸಿದ್ದು ಶಿರಸಿಯಲ್ಲಿ, ಹಾಗಾಗಿ ತಿಂಗಳ ಚೆಕಪ್ಪಿಗೆ ಬರಲೇಬೇಕು. ಚೆಕಪ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಊಟ ಮಾಡಿದೆ. ಇಬ್ಬರು ಮನೇಲಿದ್ವಿ Sunday ಅಂತ. ಈವ್ನಿಂಗ್ 6 ಗಂಟೆ ಅಷ್ಟೊತ್ತಿಗೆ ಎಲ್ಲಾದರೂ ಹೋಗೋಣ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ಅಂದ್ಕೊಂಡಿದ್ವಿ. ಅದು ಇದು ಫೋನ್ ಬಂತು ಅಂತ 6 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡ್ರೆ 7 ಗಂಟೆ ಆಯಿತು. 7 ಗಂಟೆಗೆ ಇಬ್ಬರು ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ಮಾರಿಕಾಂಬ ದೇವಸ್ಥಾನದ ಎದುರುಗಡೆ ಈ ರೀತಿ ದೀಪಗಳಿಟ್ಟಿದ್ರು. ಎಲ್ಲರೂ ಎಣ್ಣೆ ತೊಗೊಂಡು ಬಂದು ಹಾಕ್ತಿದ್ರು. ನಾವು ಕೂಡ ಇಬ್ಬರು ಒಂದು ಪ್ಯಾಕೆಟ್ ಎಣ್ಣೆ ತೊಗೊಂಬಂದು ಹಾಕಿದ್ವಿ. ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ. ಹೋಗ್ತಾ ದಾರಿಯಲ್ಲಿ ನೋಡಿ ಹೋಗೋಣ ನಾವು ದೇವಸ್ಥಾನಕ್ಕೆ ಅಂತ ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ಎಲ್ಲ ಹಾಕಿಬಿಟ್ಟು ಅಲ್ಲಿಂದ ನಾವು ಗಗನಶ್ರೀ ವೆಜ್ ರೆಸ್ಟೋರೆಂಟ್ ಅಂತ ನಾನು ಮ್ಯಾಪಲ್ಲಿ ನೋಡಿದ್ದೆ. ನಮಗೂ ಅದು ಎಲ್ಲಿದೆ ಅಂತ ಗೊತ್ತಿಲ್ಲ. ಹಂಗೆ ಮ್ಯಾಪ್ ಹಾಕ್ಕೊಂಡು ಹೋದ್ವಿ. ಮ್ಯಾಪ್ ಹಾಕ್ಕೊಂಡು ಹೋಗ್ತಿರುವಾಗ ಒಂದು ನೆನಪಾಗುತ್ತೆ. ರೀಸೆಂಟಾಗಿ ನಾನೊಂದು ಕಡೆ ಓದಿದ್ದೆ, ಇಬ್ಬರು ಬೈಕಲ್ಲಿ ಹೋಗ್ತಿರುವಾಗ ಗೂಗಲ್ ಮ್ಯಾಪ್ ನೋಡಿಕೊಂಡು ಹೋಗಿ ಬಿದ್ದೋಗ್ಬಿಟ್ರಂತೆ. ನಾವು ಎಲ್ಲ ಹಂಗೆ ಆಗ್ಬಿಡ್ತೀವೋ ಅಂತ ಅನ್ನಿಸ್ತಿತ್ತು. ಹಂಗೆ ಹೋಗ್ತಿದ್ದಂಗೆ ಗಗನಶ್ರೀ ರೆಸ್ಟೋರೆಂಟ್ ಅಂತ ಬೋರ್ಡ್ ಕಾಣಿಸ್ತು, ಹೋದ್ವಿ. ನಾನು ಮ್ಯಾಪಲ್ಲಿ ನೋಡಿದಾಗ ರಿವ್ಯೂಸಲ್ಲಿ ನೋಡಿದ್ದೆ, ಒಳ್ಳೆ ಕಮೆಂಟ್ಗಳನ್ನು ಬರೆದಿದ್ರು. ನಿಜವಾಗ್ಲೂ ಗಗನಶ್ರೀ ಹೋಟೆಲು ಅವ್ರು ಹೇಳ್ದಂಗೆ ಇತ್ತು. ಪಾರ್ಕಿಂಗ್ ಮಾಡೋದಕ್ಕೆ ವಿಶಾಲ ಜಾಗ ಇದೆ, ಒಳಗಡೆನೂ ಕೂಡ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಕ್ಲೀನ್ ಇತ್ತು, ನೀಟ್ ಇತ್ತು, ಫುಡ್ ಆಪ್ಷನ್ ಜಾಸ್ತಿ ಇತ್ತು. ರಿವ್ಯೂದಲ್ಲಿ ನಾನು ನೋಡಿದ್ದೆ ಬಟರ್ ಗಾರ್ಲಿಕ್ ಸೂಪ್ ಚೆನ್ನಾಗಿರುತ್ತೆ ಅಂತ ಬರೆದಿದ್ರು. ಹಾಗಾಗಿ ನಾವು ಬಟರ್ ಗಾರ್ಲಿಕ್ ಸೂಪ್ ತಗೊಂಡ್ವಿ. ರೋಟಿ ಜೊತೆಗೆ ದಾಲ್ ಕೊಲ್ಲಾಪುರಿ, ಕಾಶ್ಮೀರಿ ಪಲಾವ್ ಕೇಳಿದ್ವಿ. ಅವ್ರು ಹೇಳಿದ್ರು ಸ್ವೀಟ್ ಇರುತ್ತೆ ಅಂತ. ನಾವು ಆದರೂ ಓಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ತಗೊಂಬಿಟ್ವಿ. ಆದರೆ ಕಾಶ್ಮೀರಿ ಪಲಾವ್ ಕೇಸರಿ ಬಾತ್ ಇದು ಫ್ಲೇವರ್ ಕೊಡುತ್ತೆ, ನಮಗೆ ಅದು ಸೇರಲ್ಲ. ಇನ್ಯಾವತ್ತೂ ಕಾಶ್ಮೀರಿ ಪಲಾವ್ ನಾನು ಕೇಳಲ್ಲ. ಊಟ ಎಲ್ಲ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಇಷ್ಟು ತನಕ ನೋಡಿದ್ದು ನೀವು ನಮಗಶ್ರೀಲಿ ಸಿಗುವಂಥ ಐಟಮ್ಸ್ ಜೊತೆಗೆ ನಾವು ಸವಿದಿರ್ತಕ್ಕಂಥ ಐಟಮ್ಸ್, ಓಕೆನಾ? ಇನ್ನು ಲೈಕ್ಸ್, ಶೇರ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you, good night.
Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.